ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Umesh Sanchari ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂತ ಹೇಳಿದ್ರೆ, ನಮ್ಮ ಊರಿನ ಜಗದಾಪುರ ಗ್ರಾಮ, ಚನ್ನಪಟ್ಟಣ ತಾಲೂಕು, ಒಂದೇ ಕಡೆ ಮೂರು ದೇವಸ್ಥಾನಗಳಿವೆ. ಇದು ಮೊದಲನೇ ದೇವಸ್ಥಾನ ಸ್ನೇಹಿತರೆ.
ನೋಡಿ ಪಾಪ, ಯೂಟ್ಯೂಬಲ್ಲಿ ಇದ್ದಾರಂತೆ, ಯೂಟ್ಯೂಬ್.
ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾನು ಭೇಟಿ ಮಾಡಿದ್ದೆ. ಸೊ ಅಲ್ಲಿ ಇವರೇ ನಮ್ಮ ಅರ್ಚಕರು. ಇದೆ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಚನ್ನಪಟ್ಟಣ ತಾಲೂಕು, ಜಗದಾಪುರ ಗ್ರಾಮ, ರಾಮನಗರ ಜಿಲ್ಲೆ. ಸೊ ಇದು ದೇವಸ್ಥಾನ ಬಂದು ತುಂಬ ಪುರಾತನ ಕಾಲದ್ದು, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೇಗಿದೆ ನಮ್ಮ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ? ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿನ ವಿಶೇಷತೆ ಒಂದು, ಇವಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಯಾರೇ ಬಂದು ಏನೇ ಕಷ್ಟ ಇರ್ಬೋದು, ಅದನ್ನು ಇವರ ಬಳಿ ಕೇಳಿದರೆ ಅದು ಆದಷ್ಟು ಬೇಗ ಪರಿಹಾರಗಳು ಸಿಕ್ಕಿ ಒಳ್ಳೆಯದು ಕೂಡ ಆಗಿದೆ. ಮತ್ತು ಸ್ನೇಹಿತರೆ, ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಶುಭ ಕಾರ್ಯಗಳು ಅಂದರೆ ಮದುವೆ ಕಾರ್ಯಗಳು ನಡೆಯುತ್ತೆ. ಸುತ್ತಮುತ್ತ ಊರಿನ ಯಾವುದೇ ಗ್ರಾಮಗಳಾಗಿರ್ಬೋದು, ಅಲ್ಲಿಯವರು ಕೂಡ ಇಲ್ಲಿ ಬಂದು ಮದುವೆಗಳನ್ನು ತುಂಬ ಹಳೆ ಕಾಲದಿಂದಲೂ ಕೂಡ ಹಿಂದಿನಿಂದಲೂ ನೆರ್ ನೆರವೇರಿಸ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇದು ನಾಗರ ಕಲ್ಲಿನ ಹೊಸ ವಿಗ್ರಹಗಳು, ಹಳೆ ವಿಗ್ರಹಗಳು ಕೂಡ ಇದ್ದವು. ನೆಕ್ಸ್ಟು ಮುಂದಿನ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದು. ಆಗಲೇ ಹೇಳಿದಾಗೆ ಇದು ಎರಡನೇ ದೇವಸ್ಥಾನ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಇರುವಂತಹ ಒಂದು ದೇವಸ್ಥಾನ. ಇದು ಕೂಡ ಹೊಸದಾಗಿ ಅಂದರೆ ಹಳೆ ದೇವಸ್ಥಾನನ ಹೊಸ ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನಾಗಿ ಮಾಡುತ್ತಿದ್ದಾರೆ. ಇನ್ನು ಕೆಲಸ ನಡೆಯುತ್ತಿದೆ. ಮುಂದಿನ ದೇವಸ್ಥಾನ ಇದರ ಎದುರುಗಡೆ ಇರುವಂತಹದ್ದೇ ಶ್ರೀ ಸಿದ್ದಪ್ಪಾಜಿಯವರ ದೇವಸ್ಥಾನ, ತೆರೆಗೆ ದೊಡ್ಡವರ ದೇವಸ್ಥಾನ. ಹೇಗಿದೆ ಸ್ನೇಹಿತರೆ ನೋಡಿ. ಇದು ಕೂಡ ಹೊಸದಾಗಿ ಮಾಡಿರುವಂತಹ ಗರುಡಗಂಬ, ತ್ರಿಶೂಲ. ನೋಡಿ ಸ್ನೇಹಿತರೆ, ಇವರೇ ನಮ್ಮ ದರೆಗ ದೊಡ್ಡವರು ಸಿದ್ದಪ್ಪಾಜಿಯವರ ಬಸಪ್ಪನವರು. ನಮ್ಮ ಸಿದ್ದಪ್ಪಾಜಿ ಬಸವದೇವರು ಯಾವುದೇ ಊರುಗಳಲ್ಲಿ ಕಾರ್ಯಕ್ರಮ, ಶುಭ ಕಾರ್ಯಕ್ರಮಗಳೇನಾದರೂ ನಡೆದರೆ, ಯಾವುದೇ ಊರುಗಳಲ್ಲಾಗಲಿ, ಹಬ್ಬಗಳಲ್ಲಾಗಲಿ, ಜಾತ್ರೆಗಳಲ್ಲಾಗಲಿ ಇವರ ಮೆರವಣಿಗೆ ನೆರವೇರುತ್ತೆ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಬಸವೇಶ್ವರ ಕೊಂಡ ಮಹೋತ್ಸವದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ನೋಡಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.